ಏನು ಎಲ್ಲರನ್ನೂ ತುಂಬ್ಕೊಂಡು ಹೊಂಟ್ಬಿಟ್ನಲ್ಲ ಮಾದೇವ, ಎಲ್ಗೋದವತಾರೆ?
ಊರ್ಗೆ ಹೋಗಾರೆ, ಊರು ನಮ್ಮ ಊರಿಗೆ.
ಏನು ಏನು ಸಮಾಚಾರ, ಏನು ಹಬ್ಬವ?
ಹ್ಞೂ, ಎಂತ ಹಬ್ಬ? ಹಬ್ಬ ಇಲ್ಲ ಏನೂ ಇಲ್ಲ. ಅದೇನೋ ಕಣಪ್ಪ, ಕರ್ಕೊಂಡು ಹೋಯ್ತಿದ. ನಾನು ಯಾಕೆ ಏನು ಅಂತ ಯಾಕೆ ಹೇಳನೆ? ಎಲ್ಲಿಗಪ್ಪ ಅಂದೆ, ಅಜ್ಜರೂರಿಗೆ ಕರ್ಕೊಂಡು ಬಿಟ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೋದಪ್ಪ. ಎಲ್ಲ ದೊಡ್ಡತ್ತೆ ಏನಾರು ಹೋಗಿಗ್ಬೇಕು ಅಪ್ಕಿಪ್ಪ ನೋಡಕ್ಕೆ ಅಂತ ಕಣೆ, ಏನೋ ಕಣೆ, ಓಟ್ ಬರಲಿ ಅಂದ್ಬಿಟ್ಟು ಸುಮ್ಮನೆ ಅದೇ.
ಹೋಗುವೆ ಮತ್ತು ನೀನುವೇ?
ಹ್ಞೂ, ಹೋಯ್ತೀನಿ. ಇಲ್ಲಿ ಎಲ್ಲ ಬಿಟ್ಬಿಟ್ಟು ಎಲ್ಲ ಹೋಗಾರ ಕೂತ್ಕೊಂಡ್ರೆ ಅದ ಸುಮ್ಕಿರಿ. ಬೇಕಾದ್ರೆ ಇನ್ನೊಂದು ದಿವಸ ಯಾವಾಗಾರು ಹೋದ್ರಾಯ್ತು. ನಾಳೆಗೆ ಬೇರೆ ಇನ್ನು ಮೈಸೂರಿಗೆ ಹೋಗ್ಬೇಕು.
ಓ, ನೀನು ಹೋಗ್ಬೇಕಾ?
ಓ, ಹೋಗ್ಬೇಡ್ದ? ಬೇಡ ಬಿಡಿ, ಹೋಯ್ಕೇರ.
ಅಯ್ಯೋ ಆಯಿತು ಹೋಗವ, ಹೋಗ್ಬಿಟ್ಟು ಬಾ.
ಅದಕ್ಕೆ ಹೋಗ್ಬಿಟ್ಟು ಬರೋದ ಅಂದ್ಬಿಟ್ಟು ಹಾಲುಕ್ಸ್ತಾನಲ್ಲ, ಮನೇಲಿ ನೋಡ್ಕೊ ಬರ್ತೀನಿ ಹೆಂಗಿರೋದು ಅಂತ.
ಹಂಗಾರೆ ಅಂಗಡಿ ನಾಳೆಗೆ ಹೋಟ್ಲು ಕ್ಲೋಸ್ ಮಾಡ್ಬಿಡ್ತೀನಿ ಬಿಡು.
ಏನು ಮಾಡಕ್ಕೆ ಕ್ಲೋಸ್ ಮಾಡಿರಿ? ಏನು ಮಾಡಕ್ಕೆ ಕೆಲ್ಸ ಇಲ್ವಾ? ಇನ್ನೊಂದು ದಿವ್ಸ ಬೇಕಾದ್ರೆ ನೀವು ಹೋಗಿ ನೋಡ್ಕೊ ಬರೀವ್ರಿ, ನಾನು ಹೋಟ್ಲ್ ಅಂಗಡಿ ತಗೊಂಡಿರ್ತೀನಿ. ನಾಳೆಗೆ ಓಟ್ ಬರ್ತೀನಿ, ನೀವು ಅದೇನು ನೋಡ್ಕೊತೀರಿ, ಸಂಜೆ ಹೊತ್ತು ಬಂದ್ಬಿಡ್ತೀನಿ ಕಣ.
ಇನ್ನೇನು ಅವರು ಅಲ್ಲೇ ಉಳ್ಕೊಂಡಾರಂತ, ಹೆಂಗೆ ಮಾಡೋಣಂತ ಮಾದೇವ?
ಅದೇನ ಕಣಪ್ಪ, ಅದು ಸುದ್ದಿನೇ ಎತ್ತಿಲ್ಲ. ನಾವ್ಯಾಕೆ ಕೇಳ್ಬೇಕು ಸುಮ್ಕಿರಿ. ನೋಡು, ನನ್ನಿಂದ ನಮ್ಮ ಅವ್ನು ಬಾರವ ಏನೋ ಅನ್ಕೊಳಕ್ಕಿಲ್ವಾ? ಇಲ್ಲಿದ್ಯಪ್ಪ ಅಲ್ಲಿದ್ಯಪ್ಪ, ಯಾಕೆ ಓದಿಯೋ ಏನು ಇವೆಲ್ಲ ಯಾಕೆ ಕೇಳ್ಬೇಕು ನಾವು? ಇದ್ರೆ ಇಲ್ಲೇ ಇರಲಿ, ಇಲ್ಲಾಂದ್ರೆ ಹೋದ್ರೆ ಅಲ್ಲೇ ಇರ್ತೀನಿ ಅಂದ್ರೆ ಇರ್ಲಿ ಬಿಡಿ. ಎಲ್ಲೋ ಯಾಕೋ ಸದ್ಯಕ್ಕೆ ನನ್ನ ಮಕ್ಳು ಒಳ್ಳೇದಾಗ್ಬಿಟ್ರೆ ಸಾಕತ್ತಾಗೆ.
ಓ ಮಾದೇವ ಬಿಡ್ಲೆ, ಅವಂದೇನು ಯತ್ನೆ ಇಲ್ಲ ನಮಗೆ ಕತೆ, ಇರೋದು ಗೋವಿನ್ನೇ.
ಅಯ್ಯೋ, ಅವಂದು ಏನಾಗಿದೆ ಅದು ಸುಮ್ಕಿರಿ. ಆ ಮುಂಡೆ ತಾವು ದುರ್ಬುದ್ಧಿ ಕಲೀರಿ ಅಂತ ಹೇಳಿತ್ತಾ?
ಹಂಗ್ತಾನೆಯ ಹೋಗಿ ನೋಡ್ಕೊಬಾ ಅಂತ ಅನ್ವಿ ಮಾದೇವನ್ಗೆ.
ಹ್ಞೂ, ಅವೆಲ್ಲ ನೀ ಹೇಳ್ಬಿಟ್ಟು ಉಗಿಸ್ಕೊ ಅನ್ಕಲಿ. ಹೋಗಿಲ್ವಲ್ಲ ಅವನು ಆಫೀಸ್ಗೆ ಹೋದ್ರುವೆ ಲಾಯರ್ ಗೇರ್ ಬರೋ ಕೇಳ್ದಾಗ್ಲೂ ಸುಮ್ಮನೆ ಹೋಗೋದು ಬರೋದು ಅಷ್ಟೇ. ಸೈನ್ಗಿನ ಹಾಕ್ಬಿಟ್ಟು ತಿರುಗು ನೋಡಿಲ್ವಂತೆ ಅವನು. ಅವನು ಒಯ್ಕಿಲಕತ್ತೆ ಸುಮ್ಕಿರಂಗೆ ಹೇಳ್ಗಿರ್ಬಿಟ್ಟಿಯೇ.
ಓ ನಾನ್ಯಾಕವ ಹೇಳಕ್ ಹೋಗನೆ.
ಓಹೋ, ನನ್ನ ಮಗ ನ್ಯಾನ್ಸ್ಕಡಕ್ಷಣ ಬಂದಲ್ಲ.
ಏನಪ್ಪ ಏನು ಸಾಹೇಬ್ರು? ಓ ಏನಪ್ಪ ಹೆಂಗಿರೋದು ವ್ಯಾಪಾರ? ಚೆನ್ನಾಗದಕ್ಕಲ್ಲ, ಪರವಾಗಿಲ್ಲ. ಇಷ್ಟೊತ್ತು ಕಂಟ್ಲು ಏನು ಬ್ಯುಸಿ ಆಗಿತ್ತು, ಈಗ ಹೊಸಿ ಸುಮಾರ ಕಮ್ಮಿ ಆದರು ಜನಗಳು. ಹೆಂಗೋ ಬಿಡು, ನಿಂದೆ ಸರಿ ಕಣ. ಟೀ ಕಾಫಿ ಕುಡ್ಕೊಂಡು ಬೋಂಡ ತಿನ್ಕೊಂಡು ವ್ಯಾಪಾರನೂ ಆಯ್ತದೆ, ತಿಂದಂಗೂ ಆಯ್ತದೆ. ಅಯ್ಯೋ ತಿನ್ನಕ್ಕಾಗದ ಮಕ್ಕಕ್ಕೆ ತಿಡ್ದಂಗೆ ಆಯ್ತದೆ, ಸುಮ್ಕಿಲ್ಲ ಮಗ. ಇದು ಹೆಚ್ಚಿಗೆ ಇದ್ದಾಗ ಹೆಚ್ಚಿಗೆ ಕಂಡಾಗ ನಾವೇ ಮಾಡೋದಲ್ವ, ತಿನ್ನಕ್ಕೆ ಮನ್ಸು ಬರೋಕಿಲ್ಲ.
ಮದೇವ ಬಿಟ್ಬಿಟ್ಟು ಬಂದ?
ಹ್ಞೂ ಕಣಬಾ, ಬಿಟ್ಬಿಟ್ಟು ಬಂದೆ. ಏನಪ್ಪ ಏನು ಎಲ್ಲರೂ ಅಜ್ಜಿಯವ್ರನ್ನೂ ತಗೊಂಡೋಗಿ ಬಿಟ್ಬಿಟ್ಟು ಬಂದಿದ್ದಿಲ್ಲ, ಏನು ಸಮಾಚಾರ? ಓ ನಿಮ್ಮ ಅವ್ವನ ಗಾಳಿ ಹಿಡ್ಕತ್ತದಲ್ಲ ಅಕ್ಕಿ ಕಣಪ್ಪ. ಓ ಏನ್ಲ ನಮ್ಮ ಅವ್ವ ಏನ್ಲ ಮಾಡಿದ್ಲು? ಹ್ಞೂ ನಿಮ್ಮ ಅವ್ವ ಏನು ಹೊಸಿ ಚೆನ್ನಾಗಿ ಹೊಂದ್ಕೊಂಡು ಎಲ್ಲಾರು ಕುಟ್ಟು ಹೋದಳ, ಅದೇನಂತ ನಮ್ಮ ತಾತ ಕಟ್ಕೊಬಿಡ್ತು ನಿಮ್ಮ ಅವ್ವನ. ಏನು ಮಾಡಿಯಪ್ಪ ಆಗಿಂದ ನಂಗೆ ಕಲ ಅವ್ವ ಏನು ಮಾಡೋದು ಹೇಳು ಮತ್ತೆ, ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ಲ. ಈಗ ಬಿಟ್ಬಿಟ್ಟು ಬಂದಿದ್ದಿ ತಾನೇ, ಬೀಗ್ ಬೀಗ್ತಿರ್ ಮಾತಾಡ್ಕೊಳ್ಳಿ ಸುಮ್ಕಿರತ್ತಾಗೆ. ಅತ್ತೆ ಅಜ್ಜಿ ಕೂಡ ಅಜ್ಜಿ ಕಂಡ್ರೆ ಆಯ್ತಿತ್ತಿಲ್ವಲ್ಲ, ಅದಕ್ಕೆ ಹೊಸ ಬೀಗ್ ಬೀಗ್ತಿರ್ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಸರಿ ಅಲ್ಲಿ ಅಂದ್ಬಿಟ್ಟು ತಗೊಂಡೋಗ್ಬಿಟ್ಟು ಬಂದೆ.
ಓ, ಅವ್ರನ್ನೇ ಬಿಟ್ಬಿಟ್ಟು ಬಂದೆ ಕಣಪ್ಪ. ನಿಮ್ಮ ಅತ್ತೆ ಕತೆ ಏನು? ಫೋನ್ ಮಾಡಿದ? ನಾನು ಫೋನ್ ಮಾಡಿದ್ರೆ ಎತ್ತುತ್ತಿಲ್ಲ ಕಲ ಅವಳು.
ಬೋದ್ರ?
ಅಯ್ಯೋ, ನಾನೇನಪ್ಪ ಬಯ್ಯನೆ, ಏನು ಸಣ್ಣ ಪುಟ್ಟ ವಿಷಯಕ್ಕೆ ಮುಂದ್ಕಟ್ಕೊಂಡು ಹೊಂಟೋದ್ಲ ಅವತ್ತು. ಫೋನ್ ಮಾಡ್ರೆ ಎತ್ತುತ್ತಿಲ್ಲ, ಕಟ್ ಮಾಡ್ತಾವಳೆ.
ಓ ಸರಿ ಸುಮ್ಕಿರು ಮಗ, ಹೋಗ್ಬಿಟ್ಟು ಬರಲ್ಲ ಅತ್ತಗೆ. ನೋಡಪ್ಪ ನೋಡು, ತಗ್ಗೆ ಕಂಡ್ರೆ ಆಗ್ದೋದ ನಂಗೆ ಇದ್ದೆ. ಏನು ಮಾಡಲ್ಲ ಅವನಂಗೆ ಕಲ ಅವಳು ಒಂಚೂರ ಆಗೆಲ್ಲ ಹಂಗಿದ್ದಿತ್ತಿಲ್ಲ, ಈಗ ಯಾಕೋ ಒಂಚೂರು ಕಲ್ತ್ಕೊಬಿಟ್ಟವಳೆ. ಯಾವಾರ ಗಿವರೆಲ್ಲ ಅವಳದೇ ಆಗೋಯ್ತು, ಕೈಗೆ ಹತ್ತು ಲಕ್ಷ ದುಡ್ಡು ಬೇರೆ ಸೇರ್ತು, ಅದಕ್ಕೆ ಹಂಗೆ ಆಡ್ತಾಳೆ. ಏನು ಮಾಡಿಯಪ್ಪ ಈಗ ಏನಾರೇ ಅವಳು ಏನಾರು ಕರೀನಿಲ್ಲ ಬರ್ನಿಲ್ಲ ಅಂದ್ರೆ ನಿಮ್ಮ ಅವ್ವ ನಿಮ್ಮ ಅಜ್ಜಿ ಮುರ್ದ್ಕೊಂಡು ಕೂತ್ಕೊತಾಳೆ, ನನ್ನ ಮಗಳಿಗೆ ಹೇಳ್ನಿವಲ್ಲ ಅಂತ. ಯಾಕೆ ಬೇಕು, ಒಂಚೂರು ಹೋಗಿ ಹೇಳ್ಬಿಟ್ಟೆ ಬಂದ್ಬಿಡೋಗಿ ಮಗ. ಫೋನ್ ಮಾಡಿದ್ರೆ ಅವಳು ಬರೋಕಿಲ್ಲ ಕತೆ, ಬಂದು ಎಳ್ನೀರು ಅನ್ಕೊಂಡು ಅದನ್ನೇ ಒಂದು ನೆವೆ ತಗೊಂಡು ಬರ್ದಂಗೆ ಆಯ್ತಾಳೆ. ಇನ್ನು ಅಜ್ಜಿ ಮಕ್ಕ ನೋಡೋಕ್ಕಾಯ್ಕಿಲ್ಲ, ಹೋಗ್ಬಿಟ್ಟು ಅತ್ತಾಗೆ ಹೇಳ್ಬಿಟ್ಟು ಬಂದ್ಬಿಡೋಗ ಒಂದು ಮಯ್ಯ.
ಕನು ಹೋಗ್ ಮಗ, ಅಯ್ಯೋ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದಪ್ಪ. ನಿಮ್ಮ ಅಜ್ಜಿ ಮಾತು ಕಟ್ಕೊಂಡವಳು ಏನೇನೋ ಮಾತಾಡೋಳೆ ಏನೋ. ಈಗ ನಮ್ಮಂಗೆ ಅಲ್ವಾ ನಮ್ಮವ್ವ ಏನೇನಾರಿನ ನನ್ನ ಆದ್ನಿರ್ ಬಗ್ಗೆಯೋ ನನ್ನ ತಮ್ಮದಿರ್ ಬಗ್ಗೆಯೋ ಹೇಳ್ದಾಗ ನನಗೆ ಹೆಂಗೆ ಅನ್ಸಕ್ಕಿಲ್ಲ. ನೋಡು ನಮ್ಮ ಅವ್ವನ್ ಚೆನ್ನಾಗಿ ನೋಡ್ಕೊತಿರ್ವಲ್ಲ ಇವರು ಅಂತ ಮುನ್ಸ್ಗೆ ಅಂತರ್ಗೂ ನೋವು ಆಯ್ತದೆ. ಹ್ಞೂ ಏನು ತಪ್ಪು ಯಾವುದು ಸರಿ ಯಾವುದು ಅಂತ ಕಂಡಿದ್ದಾಳ ಅವಳು. ಹೋಗತ್ತಾಗೆ ಹೋಗ್ಬಿಟ್ಟು ಬತ್ತೆ ಅಂದ್ಬಿಟ್ಟು ಕರ್ದ್ಬಿಟ್ಟು ಬರೋಗು. ಕರೆಯೋದು ಕರಿ ಮಗ, ಬ- ಬರೋದು ಬಿಡೋದು ಅವಳ ಧರ್ಮ ಅವಳ ಕರ್ಮ, ನಾವೇನು ಮಾಡೋಕ್ಕಾಗಿಲ್ಲ ಅಲ್ರಿ.
ಹ್ಞೂ ಕಣ್ ಸುಮ್ಕಿರು, ಇನ್ನೇನು ಅವ್ವ ಕರೆಯಕ್ಕೆ ಹೋಗಿದ್ರ ಹಂಗೆ ಹಿಂಗೆ ಅಂತ ಸುಮ್ಮನೆ ಮನೇಲಿ ಇಲ್ದೋದೆಲ್ಲ ಉತ್ಪತ್ತಿ ಮಾಡ್ಕೊಳ್ಳೋದಕ್ಕೆ ಒಂದು ಮಾತು ಕರೆದು ಬಿಟ್ಟಿರ್ತಾನೆ ಏನಪ್ಪ ಮನೆ ಮಗಳಲ್ವಾ. ಸರಿ ಬಿಡು ಆಯಿತು, ಹೊಸಿ ಕೆಲಸದೇ ಅತ್ತಾಗ ಹೋಯ್ತದೆ, ಅಲ್ಲೇ ಹೇಳ್ಬಿಟ್ಟು ಬರ್ತೀನಿ ಮಾವನಿಗೆ ಅತ್ತೆಗುವೆ. ಉಂಕನ್ ಹೋಗು ಹೇಳ್ಬಿಟ್ಟು ಬರೋಗು.
ಹಾಗೆ ಎಲ್ಲಂಗ ಆಡ್ತಿತ್ತಿಲ್ಲ ಕಣ್ಮಗ, ಇತ್ತೀಚೆಗೆ ಯಾಕೋ ಕಲ್ತ್ಕೊಬಿಟ್ಟವಳೆ ದುರ್ಬುದ್ಧಿಯ. ಕಾಣಕ ತೋಗು, ಮನ್ಸ ಹಿಂಗೆ ಬದಲಾವಣೆ ಆಯ್ತಾನೆ ಅಂತ ಅನ್ಕೊಂಡಿದ್ದಿಲ್ಲ.
ಓ ಏನೋ ಅವ್ರ ಮನೆ ಟೆನ್ಷನ್ ಇರ್ತವೆ, ಅದ್ರ ಮಧ್ಯದಲ್ಲಿ ಅಜ್ಜಿ ಏನೇನೋ ಹೇಳದೆ ಹಂಗೆ ಹಿಂಗೆ ಚೆನ್ನಾಗಿ ನೋಡ್ಕತ್ತೆ ಇಲ್ಲ, ಈ ಒಂದು ಕೊಂಬ ಸೇರಿಸಿ ಹೇಳದೆ ಅದಕ್ಕೆ ಅತ್ತೆಗೆ ಬೇಜಾರಾಗಿರ್ತದೆ ಅಷ್ಟೇ, ಇನ್ನೇನು ಆಗಿರಕ್ಕಿಲ್ಲ. ಹ್ಞೂ ನಿಜ ಕಲ ಮಗ ನಿನ್ನ ಮಾತು ನಿಜ ನಿಜ, ನಿನ್ನ ಮಾತು ನೂರಕ್ಕೆ ನೂರು ನಿಜ. ಹಂಗೆ ಏನೇನೋ ಹೇಳ್ಬಿಟ್ಟವಳೆ ಹಂಗೆ ಹಿಂಗೆ ಸರಿ ನೋಡ್ಕತೆ ಇಲ್ಲ ಅದು ಇದು ಅಂತ ಏನೋ ಒಂದು ಕೊಂಬ ಸೇರಿಸಿ ಹೇಳವಳೆ. ಅದಕ್ಕೆ ಅವಳು ನಮ್ಮ ಅವ್ವನ ಕಿರ್ಕುಳ ಕೊಡ್ತವ್ರೆ ಅನ್ನಂಗೆ ನಮ್ಮ ಕೊಟ್ಟು ಮುನ್ಸ್ ಕಟ್ಕೊಂಡವಳೆ. ಇರಲಿ ಹೋಗು, ಹೇಳ್ಬಿಟ್ಟು ಒಂದು ಮಾತಾ ಬರೋಗು.
ಬಪ್ಪ ಬಾ ಒಂಚೂರು ನಾಷ್ಟ ಮಾಡ್ಬಾ.
ಬೇಡ ಬೇಡ ನಾಷ್ಟನ ಬೇಡ ಏನು ಬೇಡ ಸುಮ್ಕಿರು. ಇನ್ನು ಅತ್ತೆ ಅಲ್ಲಿ ಓದಿರ್ತಾನೆ ಊಟ ಗಿಟ್ಕಿ ಇಕ್ಕಂಗೆ ಕಳ್ಸೋದ, ಓಡ್ ಬರ್ತೀನಿ.
ಸರಿ ಆಯಿತು. ಹಂಗನ್ನು ನಾ ಹೇಳವಳೆ ಅಂತ ಅನ್ಬೇಡ ನೋಡು, ಆಲಯ ಹಿಂಗೆ ಮಕ್ ಮುನ್ಸಾಗಿರೋದ್ರ ನನ್ನ ಮಗನ್ ಕೇಳ್ಕೊಂಡವಳೆ ಅಂದ್ಬಿಟ್ಟು ಅದನ್ನ ತಪ್ಪು ತಿಳ್ಕೊತಾಳೆ. ಏನು ಹೇಳಕ್ ಹೋಗ್ಬೇಡ ಮಗ ಮದೇವ. ಹೋಗ್ಬಿಟ್ಟು ಹಿಂಗೆ ಮನೆದು ಹಿಂಗೆ ನಮ್ಮ ಮಾವ ಹಿಂಗೆ ಮನೆ ಬರ್ಕೊಟ್ಟದೆ, ಆ, ಒಂಚೂರ ಇದನ್ನ ಹಾಲು ಸಖ್ಯತ ಹೋಯ್ತಾವಿ ಬನ್ನಿ ಅಂದ್ಬಿಟ್ಟು ಹೇಳು. ಮಾವ ಇಲ್ದೋದ್ರೆ ಮಾವನ ವಾಲ್ತಕ್ಕೆ ಹೋಗಿದ್ರೆ ಬುರಗಂಟಿರು ಇದು ಬಿಟ್ಟು ನೀನು ನನ್ನ ಗಂಡಂಗೆ ಹೇಳ್ತಿಲ್ಲ ನಾನು ಹೆಂಗೆ ಬರೋಣ ಅಂತಾಳೆ. ಸರಿಯಾ? ನಿಮ್ಮ ಮಾವ ವಾಲ್ತ ಏನಾದ್ರು ಇದ್ರೆ ವಾಲ್ತಕ್ಕೆ ಹೋಗಿ ಹೇಳ್ಬಿಟ್ಟು ಅತ್ತೆಗೆ ಹೋಗಿ ಹೇಳ್ಬಿಟ್ಟು ಇಬ್ರು ಒಟ್ಟಿಗೆ ಇದ್ರು ಇಬ್ರು ಹೇಳ್ಬಿಟ್ಟು ಬರೋಗು. ಇನ್ನೇನಪ್ಪ ಅವಳು ಆಡ್ತಾಳೆ ಅಂತ ನಾವು ಆಡ್ತಾ ಕುತ್ಕೊಳಕ್ಕಾಗತ್ತಪ್ಪ. ಆಗ್ಲಿಂದನೂ ಚೆನ್ನಾಗಿದ್ದವಳು, ಇತ್ತೀಚೆಗೆ ಹಿಂಗೆ ಮಾತಾಡೋದು ಕಲ್ತವಳೆ. ನನಗೆ ಬೇಜಾರಾಗೋಯ್ತು, ಏನೇನೋ ಮಾತಾಡ್ಬಿಟ್ಟು ಕಣ್ಮಗ ಅವತ್ತು. ಹಂಗೂ ಅಯ್ಯ ಅಮೃತ ಬಿಡ್ತು ತಾತ, ಹಂಗೆ ಮಾತಾಡ್ತೀಯಲ್ಲ ನನ್ನ ಸೊಸೆಗೆ ಅನ್ಕೊಂಡು. ಏನೋ ಹೋಗು, ಕೆಟ್ಟತನ ಕಾಲ ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಹಾಕಿಲ್ಲ. ಹೋಗಿ ಹೇಳ್ಬಿಟ್ಟು ಹೆಂಗಾರು ಮಾಡಿ ಬುರಂಗ್ ಮಾಡು, ಇಲ್ಲಾಂದ್ರೆ ಅತ್ತೆ ಬಕ್ಕ ನೋಡಕ್ಕಾಗಿಲ್ಲ. ಆಮೇಲೆ ಮಗಳು ಬರ್ಲಿಲ್ಲ ಅಂದ್ಬಿಟ್ಟು ಹೊಸಿ ಬೇಜಾರು ಮಾಡ್ಕೊಳದ.
ಅಂಕ ಸರಿ ಸುಮ್ಕಿರವ, ಮತ್ತು ಹೋಗ್ಬಿಟ್ಟು ಬರೋಣ. ಬಾಲ ಬೋಂಡನಾರು ತಿನ್ನು. ಅಯ್ಯೋ ಬೇಡಕಂದ್ ಬಿಡು, ತಿಂದೆ ಕತಲ್ಲಿ ದೋಸೆ ಮಾಡಿದ್ಲಲ್ಲ ಒಂದು ಎರಡು ಮೂರು ದೋಸೆ ಚೆನ್ನಾಗಿದ್ದೋ ಗೊಜ್ಜು ಅಂದ್ಬಿಟ್ಟು ತಿನ್ಬಿಟ್ಟಿನಿ ಕತೆ.
ಅಜ್ಜರ ಮನೆ ಏನು ಮಾಡ್ಕೊಂಡಿವ?
ಏ ಟೀ ಕಾಯಿಸ್ಕೊಡ್ತು ಟೀ ಕಾಯಿಸ್ಕೊಡ್ತು ಇರು ಇರು ಅಂತ ಅಡೆಗೆ ಉಣಿ ಹಾಕಿತ್ತಂತೆ. ಇರು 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 ಅಂತ ಹೊಸಿ ಹಿಂಸೆ ಬಣ್ಣಿಲ್ಲ ತಾತನುವೆ ಅಜ್ಜಿನುವೆ. ನಾನೇ ಬಂದ್ಬಿಟ್ಟೆ, ಹೊಸಿ ಕೆಲಸ ಇತ್ತು ಅಂದ್ಬಿಟ್ಟು. ಬಿಡು ಓಡ್ ಬರ್ತೀನಿ.
ಸರಿ ಕಣ್ಮಗ ಆಯ್ತು, ಹೋಗ್ಬಿಟ್ಟು ಬರೋಲ್ಲ. ಯಾಕೂ ಫೋನ್ ಮಾಡು ಏನಂದ್ಲು ಅಂತ.
ಸರಿ ಸರಿ ಆಯಿತು, ನಾನು ಹಂಗೆ ಅವ್ರ ಮನೆಗೆ ಹೋಗಿ ಹಂಗೆ ಅಜ್ಜಿಯವ್ರ ಊರಿಗೆ ಹೋಗ್ತೀನಿ, ವಡೆ ಮಾಡ್ತೀವಿ ಬಾ ಅಂದದೆ. ಕಳ್ಳ ನನ್ನ ಮಗನ ನೀನು ಏನಪ್ಪ ನಿನಗೆ ಸುತ್ಕೊಂಡು ಸುತ್ಕೊಂಡು ನಿಂತ್ಕೋ, ಪೆಟ್ರೋಲು ಡೀಸೆಲ್ ಎಲ್ಲ ಏನೋ ಕಮ್ಮಿ ದುಡ್ಡು ಬರ್ತದಲ್ಲ.
ಅಯ್ಯೋ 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 ಏನು ನಿಂತ ವಯಸ್ಕೊಳ ನಂಗೆ ಹೇಳ್ತೀಯಲ್ಲ ಮರಿ, ನನ್ನ ಮಗ ನಿನ್ನ ಪೆಟ್ರೋಲ್ ಡೀಸೆಲ್ ಕಾಸು ಕೇಳಿದ್ನ? ಚೆನ್ನಾಗಿ ಆಡ್ತೀಯ ಬಿಡು.
ಓ ಯಾಕಮ್ಮಿ ಕೊಡನೆ? ಓ ಮೈ ಮೂಳೆ ಮುರ್ಕೊಂಡು ಓದಿಸಿಲ್ವ ನಾನು?
ಅಯ್ಯೋ ಅಯ್ಯೋ, ಏನು ಹೊಸಿ ಚೆನ್ನಾಗಿ ಓದಿಸಿದ್ಯಾ ಬಿಡಪ್ಪ. ಏನೊಂದು ಬೈನ್ ತಗೊಟ್ರೆ ಆರು ತಿಂಗಳು ಅದನ್ನೇ ಮಾಡ್ಕೊಳ್ಳೋದು ನನ್ನ ಮಗ. ಏನು ಈ ಕಾಲದಲ್ಲಿ ಓದ್ಕೊಬೈತಾವಲ್ಲ, ಒಂದು ಹೊರೆ ಹಂಗೇನೋ ತೆಗೆದುಕೊಟ್ಟಿದ್ದ. ಈಗ ಬರೀ ಬಟ್ಟೆ ಬರ್ಗೆ ಲಕ್ಷ ಕಟ್ಲೆ ಆಯ್ತದೆ, ಸಾವಿರ ಗಟ್ಲೆ ಆಯ್ತದೆ. ಹಂಗೇನು ನೀನು ಓದಿಸ್ಬಿಟ್ಟಿದ್ರೆ ಗೌರ್ಮೆಂಟ್ ಸ್ಕೂಲ್ಗಳು ಓದಿಸಿರೋದಕ್ಕೆ ಓದ್ತೆ ಓದ್ತೆ ಅಂತೀಯೇ, ಕಾರ್ಗಿರ್ಮೆಂಟ್ ಸೇರಿಸಿ ಓದಿಸ್ಬಿಟ್ಟಿದ್ರೆ ನೀನು ಎಷ್ಟು ಮಟ್ಟ ಕೇಳ್ಕೊಳ್ಳಿವ.
ಓ, ಆಗ ಅದನ್ನ ಓದ್ಸೋಕ್ಕೆ ಎಷ್ಟು ಕಷ್ಟ ಆಯಿತು ಹೇಳ್ತೀಯಲ್ಲ.
ಓಹೋ, ಏನು ಓಸಿ ಎಲ್ಲ ಕದ್ ನಾಕಪ್ಪ. ಅದನ್ನುವೇ ಬೈನು ತಕೊಡ್ತಾರೆ. ನಾನು ಹೋಗಿ ಇಟ್ಕೆ ಗಿಟ್ಕೆ ಹೊರಕ್ಕೆ ಹೋಗ್ಬಿಟ್ಟು ಬೈನಿಗೆ ತಕೊಡ್ತಿದ್ದೆ, ಪೆನ್ನು ಬೈನುವೆ ಎಷ್ಟು ಮಟ್ಟಿಗೆ ಹೇಳಿಯೋ.
ಓಹೋ, ಎಲ್ಲ ನೀವು ಇವಳೆ ದಬಾಕಳೆ, ಇವ್ರ ಅಪ್ಪನಟ್ಟಿಂದ ಹೊತ್ಕೊ ಬಂದು. ಅಯ್ಯೋ ಆಯ್ತು ಸುಮ್ಕಿರೀಗ, ನೀವೇ ಜಗಳ ಆಡ್ತಾಯಿದ್ರಿ. ಅದು ನೋಡ್ಲ ಮಗ ಹೆಂಗಂತಾಳೆ. ಆಯ್ತು ಸುಮ್ಕಿರಪ್ಪ, ಏನಾರ ಅನ್ಲಂತೆ, ಅವ್ವ ಮಾತಾಡ್ದಾನೆ ಇನ್ಯಾರು ಮಾತಾಡೋರು, ಸುಮ್ ಕೂತ್ಕೋ ಆಯ್ತು. ಸರಿ ಕಲ, ತಿನ್ನಪ್ಪ ಒಂದು ಎರಡು ಬೋಂಡನಾರೇ. ಏ ಬೇಡ ಬೇಡ ಬೇಡ, ಏನು ಬೇಡ, ಹೊಟ್ಟೆ ತುಂಬ ತಿನ್ಬಿಟ್ಟಿನಿ ಊಟವ. ಅಜ್ಜರಿಗೆ ಹೋಯ್ತೀನಿ ಬಿಡು, ವಡೆ ಮಾಡಿರ್ತದೆ, ಬಿಸಿ ಬಿಸಿ ತಿನ್ಕೊಬತ್ತೀನಿ.
ಮಗ ಅಲ್ಲೇ ಉಳ್ಕೊಂಡಿಯಾ?
ಏನು ಮಾಡಕ್ಕೆ, ಅಲ್ಲೇ ಉಳ್ಕೊಳ್ಳೋನೇ ಬಂದ್ಬಿಡ್ತೀನಿ.
ಅಷ್ಟೊತ್ತಿನಲ್ಲಿ
ಒತ್ಲದೆ ಹೋಯ್ತೀನಿ ಒಂದು ಐದು ಗಂಟೆ ಇಷ್ಟೊತ್ತಿಗೆಲ್ಲ ಆಗಿರ್ತದೆ. ಇಟ್ಟು ಮಡ್ಗೊಂದಿನಿ, ವಡೆ ಇಟ್ಟು ಮಡ್ಗು, ಬತ್ತೆ ಹಾಕೊಡ್ತೀನಿ ಹಾಕೊಡುವೆ ಅಂತಂದೀನಿ.
ಸರಿ ಆಯ್ತು ಬಿಡು, ತಿನ್ಕೊಂಡು ಬಾ ಮತ್ತೆ. ಹೋಗ್ಬಿಟ್ಟು ಹಂಗೆ ಅನ್ಕೊಂಡು ಅತ್ತೆಗೆ ಹೇಳಪ್ಪ, ಆ, ಬಾ ಅಂದ್ಬಿಟ್ಟು ಹೇಳ್ಬಿಟ್ಟು ಬಾ, ಬಂದ್ರೆ ಜೊತೆಲೆ ಕರ್ಕ ಬಂದ್ಬಿಡು.
ಹಾಂ ಸರಿ ಆಯಿತು ಕಣವ, ಅಪ್ಪ ಬರೋಣ ಮತ್ತೆ. ಆಯಿತು ಕಣ್ಮಗ್ನೆ, ಹೋಗ್ಬಿಟ್ಟು ಬಪ್ಪ. ನನ್ನ ಮಗ ನನ್ನಂಗೆ ಕಣಮಿ ಭಾವನೆಲಿ.
ಅಯ್ಯೋ ಅಯ್ಯೋ, ಒಸಿಯಪ್ಪ ನೀನು ಭಾವನೆ ಮಾಡೋದು ಎಲ್ರಿಗೂ ಹಂಗೆ, ಊರಲ್ಲೆಲ್ಲ ಹಂಗೆ ಅಂತಾರೆ ನಿನ್ ಬಗ್ಗೆ. ಏನು ಸುಬ್ನಷ್ಟು ಭಾವನೆಯ ಊರಲ್ಲಿ ಯಾರು ಮಾಡಕ್ಕಿಲ್ಲ ಅಂತ. ಒಬ್ಬನೇ ತಿಂದು ಒಬ್ಬನೇ ಹೇಳ್ಬೇಕು ಅಂತೀಯೇ, ಕೂತ್ಕೋ. ನನ್ನ ಮಗ ನನಗೆ ಕಣ.
ಆ ನೀನು ಸರಿಯಾದ ಬಡ್ಡಿ ಕಣಮಿ, ಇದೊಳ್ಳೆ ಚೆನ್ನಾಗಂತ ಇದ್ದಿ ಬಿಡು, ನನ್ನ ಮಗ ನನ್ನಂಗೆ ಕಣಮಿ.
ಅಯ್ಯೋ ಅಯ್ಯೋ, ಏನು ಹೊಸಿ ಬುದ್ಧಿ ಕಲ್ತಿದ್ದೀ ನನ್ನ ಮಗನ್ನ ಅರ್ಧಷ್ಟು ಭಾಗ ಬುದ್ಧಿ ಕಲ್ತಿರ ನೀನು ಮಾಡು ಬಂಗವ ಮಾತಾಡುವೆ.
ಆಯಿತು ಬಿಡವ್ವ, ಆಯಿತು ಬಿಡು. ನಿನ್ನ ಮಗ ಮಾದೇವ, ನನ್ನ ಮಗ ಗೋವಿಂದ.
ಅಯ್ಯೋ, ಮೂರು ಮಕ್ಕಳುವೆ ಕಣ್ಣಿದ್ದಂಗೆ ನನಗೆ ಕಣಪ್ಪ. ನನ್ನ ಮಕ್ಕಳು ಮೂರು ಜನನು ಚೆನ್ನಾಗಿರ್ಲಿ, ಹೆಂಗೆ ಹೊಚ್ಕಟ್ಟಾಗಿ ಬಾಳ್ಲಿ.
ಅಯ್ಯೋ ನನ್ನ ಮಗಳಿಗೆ ಯಾಕೆ ಕೇಳಿಯಮ್ಮಿ, ಅವಳು ಅವಳು ಒಳ್ಳೆ ತನಕ್ಕೆ ಒಳ್ಳೆ ಕಡೆನೇ ಸಿಕ್ತಲ್ಲ ಬಿಡು. ಏನು ಅಳಿಮ ಏನು ಖಾಲಿ ಪೋಲಿಯಾ, ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊಳದೆ.
ಅಯ್ಯೋ, ಸೋಬಿತಂಗೂ ಸರಿ ಆಯ್ತು, ನಮ್ಮ ಮಾದೇವನಿಗೂ ಸರಿ ಆಯ್ತು. ಇವನು ಒಬ್ಬನೇ ಅತಂತ್ರ ಅದನು ಕಣ ಗೋವಿಂದ.
ಯಾಕೆ ಅತಂತ್ರ ಅದನ್ನು ಸುಮ್ಕಿರು, ಯಾಕೆ ಅವ್ನಿಗಿಲ್ವ ಏನುವೇ? ಅವನು ಹುಟ್ಸು ಶಿವ ಹುಲ್ಲು ನೀರು ಕೊಡ್ದನ್ ಸಾಯ್ಸನ, ಅವನಿಗಿರೋದು ಅವನಿಗೂ ಇದ್ದೇ ಇರ್ತದೆ, ಭಗವಂತ ಮಡಗಿರ್ತಾನೆ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ.
ಹ್ಞೂ ಸರಿ, ಮತ್ತೆ ಈರುಳ್ಳಿ ಕುಯ್ಕೊಳ್ಳೋಣ.
ಉಂಕನ್ ಹೋಗಿ ಉತ್ರ್ಸ್ ಹಾಕ್ಬಿಡು, ಉತ್ರ್ಸ್ ಮಾಡ್ಬಿಟ್ಟು ಹೋಗೋದೇನು ನಿನ್ನ ಬಂಗ ನೀನು ನೋಡೋಗು.
ಹ್ಞೂ ಸರಿ ಕಣ್ಮರಿ, ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.